Teamಗೆ ಅಡ್ಡಿಯಾದ್ರ ಮೂಲ BJPಗರು. yeddyurappaಗೆ ಟೆನ್ಷನ್ ಟೆನ್ಷನ್. yeddyurappaನವರಿಗೆ ಸರ್ಕಾರ ರಚನೆ ಆದಾಗಿನಿಂದಲೂ ಕೂಡ ಟೆನ್ಷನ್ ಮೇಲೆ ಟೆನ್ಷನ್, ಸವಾಲುಗಳ ಮೇಲೆ ಸವಾಲು ಎದುರಾಗ್ತಾನೆ ಇದೆ. ಈಗ ಬೈ ಎಲೆಕ್ಷನ್ ಗೆದ್ದಿದ್ದಾಯ್ತು, ಅತಿ ದೊಡ್ಡ ಸವಾಲಿದ್ದಂತ ಉಪಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನ ಸಾಧಿಸಿದ್ರು. ಈಗ ಬೈ ಎಲೆಕ್ಷನ್ ಆದ್ಮೇಲೆ ಸಚಿವರದ್ದೇ ಚರ್ಚೆ, ಯಾರಿಗೆ ಸಚಿವ ಸ್ಥಾನ ಕೊಡಬೇಕು, ಯಾರಿಗೆ ಎಷ್ಟು ಸ್ಥಾನ, ಅಂದ್ರೆ ಯಾವ ಜಿಲ್ಲೆಗೆ ಎಷ್ಟು ಸ್ಥಾನ ಕೊಡಬೇಕು, ಈ ರೀತಿಯಾದಂತ ಚರ್ಚೆ ಆರಂಭವಾಗಿದೆ. ಬೆಳಗಾವಿಯಲ್ಲಿ ಈಗ ಯಾರಿಗೆ ಕೊಡಬೇಕು ಅನ್ನೋದೇ yeddyurappaನವರಿಗೆ ಟೆನ್ಷನ್. ಈಗಾಗಲೇ ಮೂವರು ಸಚಿವ ಸಾರಿ ಇಬ್ಬರು ಸಚಿವರಿದ್ದಾರೆ, ಮತ್ತೊಬ್ಬರು ಕೇಂದ್ರ ಸಚಿವರು ಇರುವಂತದ್ದು. ಸೊ ಹೀಗಾಗಿ ಇನ್ನ ಉಳಿದಿರುವಂತ ಮಹೇಶ್ ಕುಮಟಳ್ಳಿ, ರಮೇಶ್ ಜಾರಕಿಹೊಳಿ ಹಾಗೆ ಶ್ರೀಮಂತ ಪಾಟೀಲ್ಗೆ ಸಚಿವ ಸ್ಥಾನ ಬೇರೆ ಕೊಡ್ತೀನಿ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲೇ ಈ ಟೆನ್ಷನ್ ಮನೆ ಮಾಡಿದೆ. ರಮೇಶ್, ಮಹೇಶ್ ಕುಮಟಳ್ಳಿ, ಶ್ರೀಮಂತ ಪಾಟೀಲ್ ಗೆದ್ದಿದ್ದಾರೆ. ಉಮೇಶ್ ಕತ್ತಿ ಕೂಡ ನಾನು ಸಿಎಂ ಆಕಾಂಕ್ಷಿ, ಮಂತ್ರಿ ಸ್ಥಾನ ಓಕೆ, ಇಲ್ಲಾಂದ್ರೆ ನಾನು ಸಿಎಂ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಒಂದೇ ಜಿಲ್ಲೆಗೆ ಅರ್ಧ ಡಜನ್ ಸಚಿವರಾಗ್ತಾರೆ. ಇವರೆಲ್ಲರಿಗೂ ಕೂಡ ಸಚಿವ ಸ್ಥಾನವನ್ನ ಕೊಟ್ಟಿದ್ದೆ ಆದಲ್ಲಿ ಸಚಿವಾಕಾಂಕ್ಷಿಗಳ ಕಣ್ಣನ್ನ ಕೆಂಪಗಾಗಿಸಿದೆ ಬೆಳಗಾವಿ ರಾಜಕಾರಣ. bjp ಶಾಸಕರಲ್ಲೇ ವಿರೋಧಕ್ಕೂ ಕೂಡ ಇದೇ ಕಾರಣ ಅಂತ ಹೇಳಲಾಗ್ತಾ ಇದೆ. BJPಯ ಹಿರಿಯ ಶಾಸಕರು ಮಂತ್ರಿಗಿರಿಗಾಗಿ ಲಾಭಿಯನ್ನ ಮಾಡ್ತಾ ಇದ್ದಾರೆ. ಮಹೇಶ್ ಕುಮಟಳ್ಳಿ, ಶ್ರೀಮಂತ ಪಾಟೀಲ್ಗೆ ಸಚಿವ ಸ್ಥಾನ ಇಲ್ಲ ಅಂತ ಹೇಳಲಾಗ್ತಾ ಇದೆ. yeddyurappaನವರು ಭರವಸೆಯನ್ನ ಕೊಟ್ಟಿದ್ರು, ಅವರನ್ನ ಸಚಿವರನ್ನಾಗಿ ಮಾಡ್ತೀವಿ ಅಂತ. ಅದು ಎಷ್ಟರ ಮಟ್ಟಿಗೆ ಈಗ ಆ ಒಂದು ಆಸೆಯನ್ನ, ಭರವಸೆಯನ್ನ ಈಡೇರಿಸ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಸಚಿವ ಸ್ಥಾನದ ಬದಲು ನಿಗಮ ಮಂಡಳಿ ಅಥವಾ ಸಿಎಂ ರಾಜಕೀಯ ಕಾರ್ಯದರ್ಶಿ ಈ ರೀತಿಯಾದಂತಹ ಹುದ್ದೆಯನ್ನ ಕೊಟ್ಬಿಡೋಣ ಇವರಿಬ್ಬರಿಗೂ ಅನ್ನುವ ಲೆಕ್ಕಾಚಾರ ಆರಂಭವಾಗಿದೆಯಂತೆ. ಇದೇ ಕಾರಣಕ್ಕೆ ಇಬ್ಬರ ಮನವೊಲಿಕೆಗೆ ಸಿಎಂ ಬಿಎಸ್ವೈ ಚಿಂತನೆಯನ್ನ ನಡೆಸಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಎಂಟು ಬಾರಿ ಎಮ್ ಎಲ್ ಎ ಆದ್ಮೇಲೆ ಸಿ ಎಂ ಸ್ಥಾನ ಆಕಾಂಕ್ಷಿ ಆಗಿದ್ದೆ, ಇಂದೂ ಇದೆ, ಮುಂದೂ ಇದ್ದೀನಿ, ಈ ಪ್ರಶ್ನೆ ಇಲ್ಲ. ನಾನು ಆದರೆ ಮುಖ್ಯಮಂತ್ರಿ, ಆಗಿದ್ರೆ ಮಂತ್ರಿ, ಕ್ಯಾಬಿನೆಟ್ ಮಂತ್ರಿ, ಇದ್ರ D C M P C M ಬೇಕಾಗಿಲ್ಲ. ಲಕ್ಷ್ಮಣ ಸವದಿ ಅವರು ನನ್ನ ಆತ್ಮೀಯ ಮಿತ್ರರು, ಅವರು ಡಿ ಸಿ ಎಂ ಕೊಟ್ಟರೆ ನನಗೆ ಬೇಕಾಗಿಲ್ಲ. ನನಗೆ ಕೊಟ್ಟರೆ ಮುಖ್ಯಮಂತ್ರಿ, ಇಲ್ಲಾಂದರೆ ರಾಜ್ಯದ ಸಚಿವ ಸಂಪುಟದ ಸದಸ್ಯ, ಅಷ್ಟರ ಮೇಲೆ ಸಮಾನ ಪಡ್ಕೊತೀನಿ. ಅದೆಲ್ಲ ಹೈಕಮಾಂಡ್ ತೀರ್ಮಾನ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ಸಮ್ಮಿಶ್ರ ಸರ್ಕಾರ ಬೀಳಿಸುವಲ್ಲಿ ಪ್ರಮುಖವಾಗಿ ಕಾರಣವಾಗಿದ್ದು ಅಂದ್ರೆ ಬೆಳಗಾವಿ ರಾಜಕಾರಣ. ಈಗ bjp ಸರ್ಕಾರದಲ್ಲೂ ಅಷ್ಟೇ ಸಚಿವ ಸ್ಥಾನಕ್ಕೆ ಹಗ್ಗಜಗ್ಗಾಟ ನಡೀಲಿಕ್ಕೆ ಪ್ರಮುಖ ಕಾರಣ ಆಗಿರೋದು ಕೂಡ ಬೆಳಗಾವಿ ರಾಜಕಾರಣ. ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾದಂತಹ ಒಂದು ಟ್ಯಾಕ್ಟಿಕ್ಸ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ ಈಗ B S Y?
ಪೃಥ್ವಿರಾಜ್ ಆರ್ನಳ್ಳಿ, ಇದೀಗ ಬೆಳಗಾವಿ ರಾಜಕಾರಣವೇ ಇವತ್ತು bjp ಸರ್ಕಾರ ಬರಲಿಕ್ಕೆ ಕಾರಣವಾಗಿದೆ. ಈಗಾಗಲೇ ಡಿ ಸಿ ಎಂ ಕೊಡ್ತೀವಿ, ಜಲಸಂಪನ್ಮೂಲ ಖಾತೆಯನ್ನು ಕೊಡ್ತೀವಿ ಅಂತೇಳಿ ರಮೇಶ್ ಜಾರಕಿಹೊಳಿ ಅವರಿಗೆ ಮುಖ್ಯಮಂತ್ರಿ ಬಿ ಎಸ್ yeddyurappa ನವರು ಕಮಿಟ್ ಕೂಡ ಆಗಿದ್ರು. ಇದರ ನಡುವೆ ಇದೀಗ ರಮೇಶ್ ಜಾರಕಿಹೊಳಿ ಅವರಿಗೆ ಡಿ ಸಿ ಎಂ ಹುದ್ದೆ ಕೊಡಲು ಈಗೀಗ bjp ಯಲ್ಲಿ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗ್ತಿದೆ. ಹಾಗಾಗಿ ಈ ಡಿ ಸಿ ಎಂ ಹುದ್ದೆಯನ್ನ ಹೈಕಮಾಂಡ್ ನಿರ್ಧಾರಕ್ಕೆ ಮುಖ್ಯಮಂತ್ರಿಗಳು ಬಿಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಬೆಳಗಾವಿಯಲ್ಲಿ ಗೆದ್ದಿರ್ತಕ್ಕಂಥ, ಅಂದ್ರೆ ಈ ಉಪಚುನಾವಣೆ ಗೆದ್ದಿರ್ತಕ್ಕಂಥ ಅಷ್ಟು ಜನರಿಗೆ ಸಚಿವ ಸ್ಥಾನ ಕೊಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿ ಭರವಸೆ ನೀಡಿದರು. ಆದ್ರೆ ಇದೀಗ ಅಲ್ಲಿ ಬಹುತೇಕ ಎರಡಕ್ಕೂ ಹೆಚ್ಚು ಸಚಿವ ಸ್ಥಾನ ಕೊಡ್ಲಿಕ್ಕೆ bjp ಯಲ್ಲಿ ಮತ್ತೆ ವಿರೋಧ ಆರಂಭವಾಗಿರುವಂತದ್ದು. ಅದರಲ್ಲೇ ಪ್ರಮುಖವಾಗಿ ಮಹೇಶ್ ಕುಮಟಳ್ಳಿ ಮತ್ತು ಶ್ರೀಮಂತ್ ಪಾಟೀಲ್ ಅವರಿಗೆ ಸಚಿವ ಸ್ಥಾನ ಬೇಡ, ಬದಲಾಗಿ ಅವರಿಗೆ ನಿಗಮ ಮಂಡಳಿ ಅಥವಾ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಅಂತ ಹುದ್ದೆಯನ್ನು ಕೊಡೋಣ ಅಂತ ಹೇಳಿ ಈಗಾಗಲೇ ಮಾತುಕತೆ ನಡೀತಿರುವಂತದ್ದು. ಒಟ್ಟಿನಲ್ಲಿ ಇದೀಗ ಅಲ್ಲಿ ಎರಡು ಸಚಿವ ಸ್ಥಾನ ಉಳಿದ್ರೆ bjp ಯಲ್ಲಿ ಅಸಮಾಧಾನಿತ ಇರುವಂತ ಹಿರಿಯ ಶಾಸಕರನ್ನ ಸಚಿವರನ್ನಾಗಿ ಮಾಡಬಹುದು ಅನ್ನೋದು ಕೂಡ ಲೆಕ್ಕಾಚಾರವಾಗಿದೆ. ಇದರ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿ ಬಿ ಎಸ್ yeddyurappa ನವರು ಮಹೇಶ್ ಕುಮಟಳ್ಳಿ ಮತ್ತು ಶ್ರೀಮಂತ ಪಾಟೀಲ್ ಮನವೊಲಿಕೆಗೆ ನಿರತರಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಅಲ್ಲಿ ಮಹೇಶ್ ಕುಮಟಳ್ಳಿ ಮತ್ತು ಶ್ರೀಮಂತ ಪಾಟೀಲ್ ಪಾಟೀಲ್ ರವರನ್ನ ಸಚಿವರನ್ನಾಗಿ ಮಾಡಿದ್ರೆ, ಜೊತೆಗೆ ಉಮೇಶ್ ಕತ್ತಿ ಅವರು ಕೂಡ ಈ ಬಾರಿ ಸಚಿವರನ್ನಾಗಿ ಮಾಡಲಿದ್ದಾರೆ. ಹಾಗಾಗಿ ಅರ್ಧ ಡಜನ್ ಸಚಿವರಾಗ್ತಾರೆ. ಆ ಮುಖಾಂತರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಏನು ಸ್ಥಾನಮಾನ ಸಿಗದೆ ಇದ್ರೆ ವಿರೋಧ ವ್ಯಕ್ತವಾಗುತ್ತೆ. ಹಾಗಾಗಿ ಎಲ್ಲ ಒಂದ್ ಕಡೆ ಹಿರಿಯ ಶಾಸಕರುಗಳು ಕೂಡ ವಿರೋಧ ವ್ಯಕ್ತಪಡಿಸ್ತಾರೆ. ಒಂದೇ ಜಿಲ್ಲೆಗೆ ಆರು ಸಚಿವ ಸ್ಥಾನ ಕೊಟ್ರೆ ಅದು ಎಷ್ಟು ಮಟ್ಟಿಗೆ ನ್ಯಾಯ ಅನ್ನೋದು, ಸಾಮಾಜಿಕ ನ್ಯಾಯ ಅನ್ನೋದು ಕೂಡ ಪ್ರಶ್ನೆ ಎದುರಾಗುತ್ತೆ. ಹಾಗಾಗಿ ಮಹೇಶ್ ಕುಮಟಳ್ಳಿ ಮತ್ತು ಶ್ರೀಮಂತ್ ಪಾಟೀಲ್ ರವರನ್ನ ಮನವೊಲಿಕೆ ಮಾಡಿ ಆ ಮುಖಾಂತರ ಅವರಿಗೆ ನಿಗಮ ಮಂಡಳಿ ಅಥವಾ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಹುದ್ದೆಯನ್ನು ಕೊಡುವ ಮುಖಾಂತರ ಸಮಾಧಾನ ಪಡಿಸುವುದು, ಅಲ್ಲಿ ಉಳಿತಕ್ಕಂಥ ಎರಡು ಸ್ಥಾನವನ್ನ bjp ಅವರಿಗೆ ಹಂಚುವ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳು ಗಂಭೀರ ಚಿಂತನೆ ನಡೆಸಿದ್ದಾರೆ. Prithviraj.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕನ್ನಡ ಕನ್ನಡ ಅನ್ನೋರಿಗೆ ಕನ್ನಡ ಬೇಕಾಗಿಲ್ಲ, ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯಿ. ಇದು ಕನ್ನಡ ಅನ್ನುವಂತ ಬಿಬಿಎಂಪಿಯ ಕರ್ಮಕಾಂಡ. ನಿಮ್ಗೂ ಕೂಡ ಗೊತ್ತಿದೆ, ಬಿಬಿಎಂಪಿ ಈಗ ಹೊಸ ರೂಲ್ಸ್ ಗಳನ್ನ ತರೋದಕ್ಕೆ ಮುಂದಾಗಿದೆ. ಅದರಲ್ಲೂ ಕನ್ನಡವನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತ ಬಾಯಿ ಮಾತಲ್ಲಂತೂ ಹೇಳ್ತಾನೆ ಇದೆ. ಕನ್ನಡ ಎಲ್ಲೆಲ್ಲೂ ಕಡ್ಡಾಯ ಅಂತ ಹೇಳ್ತಾ ಇದೆ ಸರ್ಕಾರ. ಸುತ್ತೋಲೆಯನ್ನು ಕೂಡ ಅಷ್ಟೇ, ಸುತ್ತೋಲೆಗಳು ಕೂಡ ಕನ್ನಡದಲ್ಲೇ ಇರಬೇಕು ಅನ್ನೋದು ಕೂಡ ಈಗ ಆಲ್ರೆಡಿ ರೂಲ್ಸ್ ಆಗಿದೆ. ಆದೇಶಗಳೆಲ್ಲ ಕನ್ನಡದಲ್ಲೇ ಅನ್ನುವ ನಿಯಮವನ್ನ ಕೂಡ ತಂದಿದ್ದಾರೆ. ನಿಜಕ್ಕೂ ಈ ನಿಯಮ ಪಾಲನೆ ಆಗ್ತಾ ಇದೆಯಾ, ಬರೀ ಬಾಯಿ ಮಾತಿಗಷ್ಟೇ ಇದು ಸೀಮಿತವಾಗಿದೆಯಾ ಅನ್ನುವ ಪ್ರಶ್ನೆ ಈಗ ಉದ್ಭವವಾಗಿರುವಂತದ್ದು. ಯಾಕೆ ಹೇಳ್ತಾ ಇದೀವಿ ಅನ್ನೋದನ್ನ ಕೂಡ ತೋರಿಸ್ತೀನಿ. ಸರ್ಕಾರದ ಆದೇಶಗಳು ಬಿಬಿಎಂಪಿಗೆ ಅನ್ವಯಿಸೋದಿಲ್ವಾ? ಹಾಗಾದ್ರೆ ಬಿಬಿಎಂಪಿ ಆಡಳಿತ ವ್ಯವಸ್ಥೆಯಿಂದ ಕನ್ನಡ ವಿರೋಧಿ ನಿಲುವನ್ನ ತೆಗೆದುಕೊಳ್ಳಲಾಗ್ತಾ ಇದೆಯಾ? ಕನ್ನಡ ಭಾಷೆಯನ್ನ ಗೌರವಿಸ್ತಲೇ ಇಲ್ಲ ಬಿಬಿಎಂಪಿಯ ಅಧಿಕಾರಿಗಳು. ಇಂಗ್ಲಿಷ್ ನಲ್ಲೇ ನಡೀತಾ ಇದೆ ಬಿಬಿಎಂಪಿಯ ವ್ಯವಹಾರ. ಈಗ ಆಲ್ರೆಡಿ ನೀವು ಕೂಡ ನೋಡಿದ್ರ, ಗೌತಮ್ ಕುಮಾರ್ ಜೈನ್ ಅವರು ಬಂದಾದ್ಮೇಲೆ ಎಸ್ ಕನ್ನಡಕ್ಕೆ ನಾವು ಪ್ರಾಧಾನ್ಯತೆಯನ್ನ ನೀಡ್ತೀವಿ, ಇನ್ನ ಬೆಂಗಳೂರಿನಲ್ಲಿ ಇರುವಂತ ಅಂಗಡಿಗಳೆಲ್ಲವೂ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡದ ಲೆಟರ್ಗಳಿರ್ಬೇಕು, ಫಾರ್ಟಿ ಪರ್ಸೆಂಟ್ ಕೆಳಗಡೆ ಮಾತ್ರ ಇಂಗ್ಲಿಷು ಅಥವಾ ಅವ್ರು ಯಾವ ಭಾಷೆಯನ್ನ ಯೂಸ್ ಮಾಡ್ಕೊಳ್ತಾರೆ ಅದನ್ನ ಹಾಕೊಳ್ಬೇಕು ಅಂತ ಈಗ ಆಲ್ರೆಡಿ ರೂಲ್ಸ್ ಮಾಡಿದ್ದಾರೆ. ಆದ್ರೆ ಬಿಬಿಎಂಪಿ ಅಲ್ಲಿ ಮಾತ್ರ ಇದ್ಯಾವುದು ಕೂಡ ಜಾರಿಗೆ ಬಂದೇ ಇಲ್ಲ. ಬಿಬಿಎಂಪಿಯ ಸುತ್ತೋಲೆ ಆದೇಶಗಳೆಲ್ಲವೂ ಕೂಡ ಇಂಗ್ಲಿಷ್ ನಲ್ಲೇ ಇದಾವೆ. ಅಧಿಕಾರಿಗಳ ಇಂಗ್ಲಿಷ್ ವ್ಯಾಮೋಹಕ್ಕೆ ಸಾಕ್ಷಿಯನ್ನ ನಾವು ತೋರಿಸ್ತೀವಿ ನ್ಯೂಸ್ ಏಟೀನ್ ಅಲ್ಲಿ. ಕನ್ನಡ ಕಡ್ಡಾಯಕ್ಕಾಗಿ ಮೇಯರ್ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮೇಯರ್ ಮಾತೇ ಕೇಳ್ತಾ ಇಲ್ಲ ಅಧಿಕಾರಿಗಳು. ಅಧಿಕಾರಿಗಳ ಕನ್ನಡ ವಿರೋಧಿತನಕ್ಕೆ ಮೇಯರ್ ಗರಂ ಆಗಿದ್ದಾರೆ. ಇಂಗ್ಲಿಷ್ ನಲ್ಲಿ ಸುತ್ತೋಲೆಯನ್ನ ಹೊರಡಿಸಿದಂತ ಅಧಿಕಾರಿಗಳಿಗೆ ಶಾಖನ ನೀಡಲಿಕ್ಕೆ ಮುಂದಾಗಿರುವಂತದ್ದು. ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ಳೋದಕ್ಕೆ ಮೇಯರ್ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಆಯುಕ್ತ ಅನಿಲ್ ಕುಮಾರ್ ಕೂಡ ಅಧಿಕಾರಿಗಳ ವರ್ತನೆಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಬೆಂಗಳೂರಿನ ಬಿಬಿಎಂಪಿ ಮೇಯರ್ ಗೌತಮ್ ಕುಮಾರ್ ಜೈನ್ ಅವರು ತುಂಬಾ ಆಕ್ಟಿವ್ ಆಗಿ ಈಗ ವರ್ಕ್ ಮಾಡ್ತಾ ಇದ್ದಾರೆ. ನೋಡೋಣ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತ ನಿರ್ದಾಕ್ಷಿಣ್ಯ ಕ್ರಮವನ್ನ ಕೈಗೊಳ್ತಾರೆ ಅಂತ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್ ಪುಷ್ಪರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಥಾಮಸ್, ನೋಡ್ತಾ ಇದ್ವಿ ಗೌತಮ್ ಕುಮಾರ್ ಅವರು ಬಂದಾದ್ಮೇಲೆ ಕನ್ನಡಕ್ಕೆ ಹೆಚ್ಚಿನ ಒತ್ತು ಪ್ರಾಧಾನ್ಯತೆ ನೀಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಇದ್ಯಾವುದು ಕೂಡ ಮಾತ್ರ ಪಾಲನೆ ಆಗ್ತಾ ಇಲ್ಲ. ನಿಯಮಗಳಿದ್ರೂ ಕೂಡ ಅವನ್ನ ಉಲ್ಲಂಘನೆ ಮಾಡ್ಲಾಗ್ತಾ ಇರುವಂತದ್ದು. ಯಾವ ರೀತಿಯಾದಂತ ಕ್ರಮ ಕೈಗೊಳ್ಳಿಕ್ಕೆ ಮುಂದಾಗಿದ್ದಾರೆ ಅಂತ?
ತುಂಬಾ ದುರಂತದ ವಿಷಯ ಪೃಥ್ವಿ. ಯಾಕಂತ ಹೇಳಿದ್ರೆ ಒಂದ್ ಕಡೆ ಮೇಯರ್ ಅವರು ಕನ್ನಡೀಕರಣಕ್ಕೆ ಇಡೀ ಬೆಂಗಳೂರಲ್ಲಿ ಕನ್ನಡವನ್ನ ಜಾಗೃತಗಳು ಕನ್ನಡ ಕನ್ನಡವನ್ನ ಆಡಳಿತ ಮತ್ತೆ ಎಲ್ಲಾ ರೀತಿಯಲ್ಲೂ ಕೂಡ ಒಂದು ಜನಬಳಕೆಯ ಭಾಷೆಯನ್ನ ಮಾಡ್ಬೇಕು, ಅದ್ರ ಜೊತೆಗೆ ವಾಣಿಜ್ಯ ಚಟುವಟಿಕೆಗಳಲ್ಲೂ ಕೂಡ ಕನ್ನಡವನ್ನ ಕಡ್ಡಾಯಗೊಳಿಸ್ಬೇಕನ್ನುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಬಿಬಿಎಂಪಿ ಆಡಳಿತ ವ್ಯವಸ್ಥೆಯಲ್ಲಿರುವಂತಹ ಅಧಿಕಾರಿಗಳು ಇಂಗ್ಲಿಷ್ ನ ವ್ಯಾಮೋಹವನ್ನ ಬಿಡ್ತಿಲ್ವೇನೋ ಅಂತ ಅನುಮಾನಗಳು ಕಾಣುತ್ತೆ. ಇದಕ್ಕೆ ಪುಷ್ಟಿ ನೀಡುವಂತೆ ನ್ಯೂಸ್ ಏಟೀನ್ ಕನ್ನಡದ ಬಳಿ ಕೂಡ ಒಂದಷ್ಟು ದಾಖಲೆಗಳಿದೆ. ಆ ದಾಖಲೆಗಳು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಕನ್ನಡ ಆಡಳಿತ ಭಾಷೆ ಮತ್ತೆ ಆ ಮಾತೃಭಾಷೆ ಅನ್ನುವಂತ ಎಲ್ಲರಿಗೂ ಕೂಡ ಗೊತ್ತು. ಅದನ್ನು ಆಡಳಿತ ಭಾಷೆಯನ್ನಾಗಿ ಮಾಡ್ಬೇಕನ್ನುವಂತ ಪ್ರಯತ್ನ ಮೊದಲಿಂದಲೂ ಕೂಡ ನಡೀತಾ ಇದೆ. ಅದು ನಿಯಮನೂ ಕೂಡ ಇದೆ, ಸರ್ಕಾರದಿಂದನೂ ಕೂಡ ಅಧಿಕೃತವಾಗಿ ನಿಯಮನೂ ಕೂಡ ಇದೆ. ಆದ್ರೆ ಇಲ್ಲಿರುವಂತ ಬಿಬಿಎಂಪಿ ಅಧಿಕಾರಿಗಳು, ಒಂದಷ್ಟು ಅಧಿಕಾರಿಗಳು, ಎಲ್ಲ ಅಂತ ಹೇಳಕ್ಕಾಗಲ್ಲ, ಒಂದಷ್ಟು ಅಧಿಕಾರಿಗಳು ಸರ್ಕಾರದ ಸುತ್ತೋಲೆಗಳನ್ನ ಅವರ ಕೆಳಹಂತದ ಮಟ್ಟದಲ್ಲಿರುವಂತಹ ಅಧಿಕಾರಿಗಳ ನಡುವೆ ಏನೊಂದು ಕಮ್ಯುನಿಕೇಶನ್ ಆಗ್ಬೇಕು, ಆ ಕಮ್ಯುನಿಕೇಶನ್ಗೆ ಕನ್ನಡವನ್ನ ಕಡ್ಡಾಯಗೊಳಿಸ್ಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಬಿಬಿಎಂಪಿ ಯಲ್ಲಿರುವಂತಹ ಅಧಿಕಾರಿಗಳು ಇಂಗ್ಲಿಷ್ ವ್ಯಾಮೋಹವನ್ನು ಬಿಟ್ಟಿಲ್ಲ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಆಂಗ್ಲ ಭಾಷೆಯಲ್ಲಿರುವಂತಹ ಆಂಗ್ಲ ಭಾಷೆಯಲ್ಲಿ ಸಾಕಷ್ಟು ಸುತ್ತೋಲೆಗಳನ್ನ ಹೊರಡಿಸಿರುವಂತಹ ದಾಖಲೆಗಳು ಕೂಡ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಒಂದ್ ಕಡೆ ಮೇಯರ್ ಗೌತಮ್ ಕುಮಾರ್, ಅದೇ ರೀತಿ ಅನಿಲ್ ಕುಮಾರ್ ಅವರು, ಕಮಿಷನರ್ ಅನಿಲ್ ಕುಮಾರ್ ಜೊತೆ ಜೊತೆಯಾಗಿ ಜೋಡೆತ್ತುಗಳಂತೆ ಕನ್ನಡ ಕನ್ನಡಕ್ಕೆ ಓಡಾ ಹೋರಾಡ್ತಾ ಇದ್ರೆ ಇಲ್ಲಿ ಅವರ ಕೆಳ ಹಂತದಲ್ಲಿರುವಂತಹ ಅಧಿಕಾರಿಗಳು ಈ ರೀತಿ ಇಂಗ್ಲಿಷ್ ನಲ್ಲಿ ಸುತ್ತೋಲೆಗಳನ್ನ ಹೊರಡಿಸುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಕನ್ನಡ ಅನ್ನೋಂಥದ್ದು ಕೇವಲ ನವೆಂಬರ್ ನಲ್ಲಿ ಮಾತ್ರ ಆಚರಣೆ ಆಗ್ಬೇಕಾ? ಅದು ವರ್ಷ ಪೂರ್ತಿ ಆಚರಣೆ ಆಗ್ಬೇಕಾ? ಅಲ್ಲದೆ ಸರ್ಕಾರದ ನಿಯಮನೂ ಕೂಡ ಇದೆ ಕನ್ನಡ ಆಡಳಿತ ಭಾಷೆ ಆಗ್ಬೇಕು ಅಂತೇಳಿ. ಅದೇ ಎಲ್ಲೋ ಒಂದ್ ಕಡೆ ಅದಕ್ಕೆ ವ್ಯತಿರಿಕ್ತವಾಗಿ ಬಿಬಿಎಂಪಿ ಅಧಿಕಾರಿಗಳು ಇಂಗ್ಲಿಷ್ ನಲ್ಲಿ ಸುತ್ತೋಲೆ ಸುತ್ತೋಲೆಗಳನ್ನ ಹೊರಡಿಸ್ತಿರುವಂತದ್ದು ಕೂಡ ಎಲ್ಲೋ ಒಂದ್ ಕಡೆ ಪ್ರಶ್ನೆಗೆ ಈಡಾಗುವಂತದ್ದು. ಆ ಕಾರಣದ ಹಿನ್ನೆಲೆಯಲ್ಲಿ ಮೇಯರ್ ಅದ್ರ ಜೊತೆಗೆ ಕಮಿಷನರ್ ಅನಿಲ್ ಕುಮಾರ್ ಅವರು ಇಬ್ರು ಕೂಡ ಬಿಬಿಎಂಪಿ ಇರುವಂತಹ ಅಧಿಕಾರಿಗಳ ಈ ಒಂದು ವರ್ತನೆಗೆ, ಧೋರಣೆಗೆ ಸಖತ್ತು ಜನ
ಈಗ ಥಾಮಸ್, ನಾವು ನೋಡ್ತಾ ಇದ್ವಿ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡದ ಲೆಟರ್ ಇರಬೇಕು, ಇನ್ ಫಾರ್ಟಿ ಪರ್ಸೆಂಟ್ ಉಳಿದಂತ ಲ್ಯಾಂಗ್ವೇಜ್ ಲೆಟರ್ ಇರಬೇಕು ಅಂತ ಎಲ್ಲಾ ಅಂಗಡಿಗೂ ರೂಲ್ಸ್ ಅನ್ನ ಮಾಡಿದ್ದಾರೆ. ಮೊನ್ನೆ ಅಷ್ಟೇ ಮಾಲ್ಗಳಿಗೂ ಕೂಡ ದಾಳಿಯನ್ನ ಮಾಡಿ ಅಲ್ಲಿ ಅಂದ್ರೆ ಫೈನ್ ಅನ್ನ ಕೂಡ ಹಾಕಿದ್ದಾರೆ. ಇಂಥ ಅಧಿಕಾರಿಗಳಿಗೆ ಏನ್ ಕ್ರಮ ಕೈಗೊಳ್ತಾರಂತೆ?
ಒಂದು ಬದ್ಧತೆ ಇಲ್ಲ, ಬಿಬಿಎಂಪಿ ಇರುವಂತಹ ಅಧಿಕಾರಿಗಳಿಗೆ ಬದ್ಧತೆ ಇಲ್ಲ. ಸ್ವತಃ ಮೇಯರ್ ಗೌತಮ್ ಕುಮಾರ್ ಅವರೇ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ನಾನ್ ಮಾಡ್ತಿರುವಂತ ಕೆಲಸಕ್ಕೆ ಕೈ ಜೋಡಿಸ್ತಾ ಇಲ್ಲ ಅನ್ನುವಂತ ಅಸಹಾಯಕತೆಯನ್ನು ಕೂಡ ವ್ಯಕ್ತಪಡಿಸಿದ್ರು. ಒಂದು ದುರಂತದ ವಿಷಯ ಅಂತ ಹೇಳಿದ್ರೆ ಬಿಬಿಎಂಪಿ ಅರವತ್ತು ಪರ್ಸೆಂಟ್ ಕನ್ನಡದಲ್ಲೇ, ನಲವತ್ತು ಪರ್ಸೆಂಟ್ ಇಂಗ್ಲಿಷ್ ನಲ್ಲಿ ಕನ್ನಡದ ಕನ್ನಡವನ್ನ ಕಡ್ಡಾಯಗೊಳಿಸ್ಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ರೆ ಬಿಬಿಎಂಪಿ ಇರುವಂತ ಅಧಿಕಾರಿಗಳೇ ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಗಳನ್ನ ಸರಿಯಾದ ರೀತಿ ಸರ್ವ್ ಮಾಡ್ತಾ ಇಲ್ಲ. ಯಾಕಂದ್ರೆ ಈಗ ವರ್ತಕರು ಕನ್ನಡವನ್ನ ನಾವು ಅನುಷ್ಠಾನಕ್ಕೆ ತರೋದಕ್ಕೆ ನಮಗೇನು ಅಭ್ಯಂತರ ಇಲ್ಲ, ಆದ್ರೆ ನಮಗೆ ಮಾಹಿತಿನೇ ಇಲ್ಲ, ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಂತ ಮುನ್ಸೂಚನೆಯನ್ನು ಕೂಡ ನಮಗೆ ಕೊಟ್ಟಿಲ್ಲ ಅಂತ ಹೇಳದಂತ ಟೈಮಲ್ಲಿ ಇಲ್ಲಿ ಸ್ಪಷ್ಟವಾಗಿ ಮೇಯರ್ ಅವರ ಮೇಯರ್ ಗೌತಮ್ ಕುಮಾರ್ ಅವರ ಆ ಇದೇನಿದೆ, ಅವರ ಒಂದು ಬದ್ಧತೆ ಏನಿದೆ, ಆ ಒಂದು ಬದ್ಧತೆ ಅಲ್ಲಿ ಅಲ್ಲಿರುವಂತ ಅಧಿಕಾರಿಗಳು ಇಲ್ವಲ್ಲ ಅನ್ನೋಂಥ ಅನುಮಾನ ಕೂಡ ಕಾಡುತ್ತೆ. ಅದು ಬೇಸರದ ವಿಷಯನೂ ಕೂಡ ಪೃಥ್ವಿ.
Okay
ಹಾಗಾಗಿ ಮೇಯರ್ ಗೌತಮ್ ಕುಮಾರ್ ಅವರ ಕನ್ನಡೀಕರಣದ ಒಂದು ಧೋರಣೆಗೆ ಅವರಲ್ಲಿರುವಂತಹ ಅಧಿಕಾರಿಗಳೇ ತೊಡರುಗಾಲ ಆಗ್ತಿದ್ದಾರೆ ಅನ್ನುವಂಥ ಅನುಮಾನ ಕೂಡ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕಟ್ಟುನಿಟ್ಟಿನ ಕ್ರಮ ಅಧಿಕಾರಿಗಳ ವಿರುದ್ಧ ಕ್ರಮ ಅಧಿಕಾರಿಗಳ ವಿರುದ್ಧ ಜಾರಿ ಆಗದೆ ಹೋದ್ರೆ ಕನ್ನಡ ಅನ್ನುವಂಥದ್ದು ಒಂದು ಪರಕೀಯ ಭಾಷೆಯಾಗಿ ಉಳಿದೋಗತ್ತ ಅನ್ನುವಂಥ ಅನುಮಾನ ಕೂಡ ಇಲ್ಲಿ ಕಾಡುತ್ತೆ.
okay thank you Thomas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನೋಡಿದ್ರಲ್ಲ, ಬಿಬಿಎಂಪಿಯ ಆಯುಕ್ತರು ಇನ್ನು ಒಂದ್ ಕಡೆ ಮೇಯರ್ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇರುವಂತ ಅಧಿಕಾರಿಗಳು ಏನಿದ್ದಾರೆ, ಆ ಬೇಜವಾಬ್ದಾರಿ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು ಯಾವ ಕೆಲಸವನ್ನೂ ಕೂಡ ನೆಟ್ಟೋಗ್ ಮಾಡೋದಿಲ್ಲ. ಇಲ್ಲಿ ಈಗ ಆಲ್ರೆಡಿ ಇವರು ಅಧಿಕಾರವನ್ನ ವಹಿಸ್ಕೊಳ್ತಿದ್ದ ಹಾಗೆ ಗೌತಮ್ ಕುಮಾರ್ ಜೈನ್ ಅವರು ಒಂದು ರೂಲ್ಸ್ ಅನ್ನ ಮಾಡ್ತೀನಿ ನಾನು, ಅದನ್ನ ಪರಿಣಾಮಕಾರಿಯಾಗಿ ಬೆಂಗಳೂರಿನಲ್ಲಿ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಯಾವುದೇ ಬೋರ್ಡ್ ಅಲ್ಲಿ ಆಗಿರ್ಲಿ, ಎಲ್ಲೇ ಅಳವಡಿಸಿರ್ಲಿ, ಬೆಂಗಳೂರಿನಲ್ಲಿ ಇರುವಂತ ಪ್ರತಿಯೊಂದು ಮಳಿಗೆಗಳಲ್ಲೂ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡದಲ್ಲಿದ್ರೆ ಫಾರ್ಟಿ ಪರ್ಸೆಂಟ್ ಅಷ್ಟೇ ಇಂಗ್ಲಿಷ್ ನಲ್ಲಿ ಇರಬೇಕು ಅನ್ನುವ ರೂಲ್ಸ್ ಅನ್ನ ತರ್ತೀನಿ ಅಂತ ಹೇಳಿದ್ರು. ಅದಕ್ಕೂ ಕೂಡ ಅಧಿಕಾರಿಗಳು ಬೇಜವಾಬ್ದಾರಿ, ಇದುವರೆಗೂ ಸರಿಯಾದಂತ ಒಂದು ನಿಯಮವನ್ನು ಕೂಡ ಅವರು ಪಾಲನೆ ಮಾಡ್ತಾ ಇಲ್ಲ. ಇದರಿಂದ ಬೇಸತ್ತು ಹೋಗಿದ್ದಾರಂತೆ ಮೇಯರ್ ಸಾಹೇಬ್ರು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೌತಮ್ ಕುಮಾರ್ ಜೈನ್ ಅವರನ್ನು ಕೂಡ ಸಂಪರ್ಕ ಮಾಡಿದ್ವಿ. ಹಾಗೆ ಬಿಬಿಎಂಪಿ ಆಯುಕ್ತರನ್ನು ಕೂಡ ಅನಿಲ್ ಕುಮಾರ್ ಅವರನ್ನು ಕೂಡ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾನೆ ಇದ್ವಿ. ಆದ್ರೆ ಅವರಿಬ್ರು ಕೂಡ ಸಂಪರ್ಕಕ್ಕೆ ಸಿಗ್ಲಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ರಮ ಕೈಗೊಳ್ತಾರೆ ಅನ್ನುವ ಕುತೂಹಲ ಇತ್ತು. ಯಾಕೆಂದ್ರೆ ಕ್ರಮ ಕೈಗೊಳ್ತೀವಿ ಅನ್ನುವ ಹೇಳಿಕೆ ಬರೀ ಹೇಳಿಕೆ ಆಗಿ ಉಳಿಬಾರ್ದಲ್ವಾ? ಸೊ ಅದೇ ಕಾರಣಕ್ಕೆ ಅವರನ್ನ ಎಚ್ಚರಿಸುವಂತ ಕೆಲಸವನ್ನ News eighteen Kannada ಮಾಡ್ಲಿಕ್ಕೆ ಮುಂದಾಗಿತ್ತು. ಆದ್ರೆ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಅವ್ರನ್ನ ಮತ್ತೆ ಸಂಪರ್ಕ ಮಾಡ್ತೀವಿ, ನೋಡೋಣ. ಅದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು small break.
One, two, three, big breaking.
ಹೆಣ್ಣು ಕೊಡಿ ಅಂದ್ರೂ ಕೂಡ ಕೊಡಲ್ಲ, ಊರ್ ಬಿಟ್ಟು ಬನ್ನಿ ಅಂದ್ರೆ ಜನನೂ ಬರಲ್ಲ. ಸರ್ಕಾರದ ನಿರ್ಲಕ್ಷ್ಯಕ್ಕೆ ಮದುವೆ ಅನ್ನೋದೇ ಇವರಿಗೆ ಮರೀಚಿಕೆ. ಕರ್ನಾಟಕದಲ್ಲಿ ಇನ್ನು ಎಂತೆಂತ ಊರುಗಳಿದೆಯಪ್ಪ ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ತೀವಿ. ಈ ಒಂದು ಶಾಪಗ್ರಸ್ತ ಊರಿನ ಪ್ರಾಬ್ಲಮ್ ಏನು ಅನ್ನೋದನ್ನ. ಮದುವೆ ಆಗ್ಬೇಕು ಅಂದ್ರೆ ಊರನ್ನೇ ಬಿಡ್ಬೇಕು ಅಂತ ಪರಿಸ್ಥಿತಿ ಇದೆ. ಈ ಊರಲ್ಲೇ ಇರ್ತೀನಿ ಅಂದ್ರೆ ಹೆಣ್ಣನ್ನ ಮಾತ್ರ ಯಾರೂ ಕೊಡೋದಿಲ್ಲ. ಈ ಊರಿನ ಹೆಣ್ಣು ಅಂದ್ರೆ ಗಂಡಿನವರು ಕೂಡ ಬರೋದಿಲ್ಲ. ಆ ಊರ್ನವರ ಬೇಡವೇ ಬೇಡಪ್ಪ ಅಂತ ಫುಲ್ ಸೈಲೆಂಟ್ ಆಗ್ಬಿಡ್ತಾರೆ. ಅಂತ ಊರ್ ಯಾವ್ದಪ್ಪ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಅದನ್ನು ಕೂಡ ತೋರಿಸ್ತೀವಿ. ವಯಸ್ಸು ಮೀರಿ ಹೋಗ್ತಾ ಇದೆ, ಮದುವೆ ಮಾತ್ರ ಕನಸೆ ಈ ಒಂದು ಭಾಗದಲ್ಲಿ, ಈ ಊರಿನಲ್ಲಿ. ಇದ್ಯಾವುದು ಕೂಡ ಇದ್ಯಾವುದೋ ನಾವು ಈಶಾನ್ಯ ರಾಜ್ಯಗಳ ಸ್ಥಿತಿಯನ್ನ ತೋರಿಸ್ತಾ ಇದೀವಿ ಅಂತ ಅನ್ಕೊಳ್ಬೋದೇನೋ ನೀವು. ಇದ್ಯಾವುದು ಬೇರೆ ರಾಜ್ಯದ ಸುದ್ದಿ ಅಲ್ಲ ಸ್ವಾಮಿ, ನಮ್ಮ ರಾಜ್ಯದ್ದೇ, ನಮ್ಮದೇ ರಾಜ್ಯದ ಚಾಮರಾಜನಗರ ಗ್ರಾಮದ ದುಸ್ಥಿತಿ ಇದು. ರಸ್ತೆ ಅಂತೂ ಇಲ್ವೇ ಇಲ್ಲ, ಆರೋಗ್ಯ ಕೆಟ್ರೆ ದೇವರೇ ಗತಿ, ಕಾಡು ಪ್ರಾಣಿಗಳ ಕಾಟ ಬೇರೆ, ಸೌಕರ್ಯಗಳ ಕೊರತೆ ಕೂಡ ಇದೆ. ಇಪ್ಪತ್ತೆರಡು ಕಿಲೋಮೀಟರ್ ಜೋಲಿಯನ್ನ ಕಟ್ಕೊಂಡು ಹೊತ್ತು ತರುವಂತ ಪರಿಸ್ಥಿತಿ ಇಲ್ಲಿ ಇರುವಂತದ್ದು. ಮಲೆ ಮಹದೇಶ್ವರ ವನ್ಯಧಾಮದ ಚಂಗಡಿ ಜನರ ಗೋಳನ್ನ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ರಸ್ತೆ ಸಂಪರ್ಕವೇ ಇಲ್ಲದೆ ನೊಂದಿದ್ದಾರೆ ಈ ಜನ. ಸೌಕರ್ಯಗಳೇ ಇಲ್ಲದಂತ ಕಾರಣಕ್ಕೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ. ಅರಣ್ಯದಿಂದ ಹೊರಬರ್ಲಿಕ್ಕೆ ಸರ್ಕಾರದಿಂದ ಪದೇ ಪದೇ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಚಂಗಡಿ ಗ್ರಾಮ ಸ್ಥಳಾಂತರಿಸಿ ಪುನರ್ವಸತಿಯನ್ನ ಕಲ್ಪಿಸೋದಕ್ಕೆ ಪ್ರಸ್ತಾವನೆಯನ್ನ ಕೂಡ ಇಡ್ಲಾಗಿರುವಂತದ್ದು. ಆದ್ರೆ ಅರಣ್ಯ ಇಲಾಖೆ ಎಷ್ಟೇ ಕೇಳಿಕೊಂಡ್ರು ಕೂಡ ಕಾಡನ್ನ ಬಿಡ್ತಾ ಇಲ್ಲ ಈ ಜನ.
ಮೂಲಭೂತ ಸೌಕರ್ಯದಿಂದ ಬಹಳ ವಂಚಿತರಾಗಿದ್ದೀವಿ. ಇಲ್ಲಿಗೆ ಸರಿಯಾದ ರಸ್ತೆ ಇಲ್ಲ, ಸಾರಿಗೆ ಸಂಪರ್ಕ ವ್ಯವಸ್ಥೆಗಳಿಲ್ಲ, ಸರ್ಕಾರಿ ಆಸ್ಪತ್ರೆ ಇಲ್ಲ. ಆರೋಗ್ಯ ಇಲಾಖೆ ಅಂತೂ ನಮಗೆ ಇಲ್ಲಿ ಯಾರಿಗ ಒಂದು ಗರ್ಭಿಣಿ ಹೆಂಗಸು ಅಥವಾ ಬಾಣಂತಿಯರಿಗೆ ಆರೋಗ್ಯದಲ್ಲಿ ಅನಾರೋಗ್ಯ ಆದಾಗ ಯಾವ ಒಂದು ವೆಹಿಕ ವಾಹನ ಇಲ್ಲದೆ ಭಾಳ ತೊಂದರೆ ಆಗಿರೋದ್ರಿಂದ ಅವರನ್ನು ಇವತ್ತಿನವರೆಗೂ ನಾವು ನಿಮಗೆ ಗೊತ್ತಿರ್ಬೋದು, ಹಳ್ಳಿ ಕಡೆ ಸಟ್ಟ ಕಟ್ಟಿ ಹೊತ್ಕೊಂಡು ಹೋಗ್ತಿದ್ದೀವಿ. ಅಡ್ಡ ಅಡ್ಡ ಕಟ್ಟಿ ಹೊತ್ಕೊಂಡೋಗಿ ಕಾ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಸೀದಾ ಹೋಗಿ ಇರೋದು ಆಸ್ಪತ್ರೆ ಕೌದಳ್ಳಿ. ಇಲ್ಲಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಅರ್ಧ ರಾತ್ರಿ ಆಗಲಿ ಈ ಕಾಡಿನ ಆನೆ ಕಾಡಿನ ಇದ್ಕೊಂಡು ಕಾಡಿನ ಪ್ರಾಣಿಗಳ ಹಾವಳಿಯಲ್ಲಿ ಆನೆ ಇರ್ಬೋದು, ಕರಡೆ ಇರ್ಬೋದು, ಚಿರತೆ ಇರ್ಬೋದು, ಇಂಥ ಹಾವಳಿ ಒಳಗೆ ಕೂಡ ನಾವು ಅಂಥ ಒಂದು ನೋವಾಳಿಗಳನ್ನ ಅಡ್ಡೆ ಕಟ್ಟಿ ಹೊತ್ಕೊಂಡು ಹೋಗ್ಬೇಕು. ಆಗ ಹೋಗ್ಬೇಕಾದ್ರೆ ಹತ್ತು ಜನ ಹದಿನೈದು ಜನ ಸೇರಿಕೊಂಡು ಹೊತ್ಕೊಂಡು ಹೋಗ್ಬೇಕು ಅವ್ರನ್ನ. ಆ ಮಧ್ಯದಲ್ಲಿ ಕೂಡ ಎಷ್ಟೋ ಜನ ಎಲ್ಲಿ ಡೆಲಿವರಿ ಆಗಿ ಮಗು ತೀರೋಗಿದೆ. ಸ್ವತಂತ್ರ ಬಂದು ಎಪ್ಪತ್ತು ಎಪ್ಪತ್ತೈದು ವರ್ಷ ಆದರೂ ಕೂಡ ನಮ್ಮ ಊರಿಗೆ ಅನೇಕ ಶಾಸಕರು ಬಂದಿದ್ದಾರೆ. ಬ ಮತ ಕೇಳಿ ಬರ್ತಾರೆ ವಿನಃ ಮೂಲಭೂತ ಸೌಕರ್ಯ ಯಾವುದು ಮಾಡಿಕೊಡ್ತಾರೆ ಸರ್. ಈ ಥರ ಆದರೆ ನಾವು ಹೇಗೆ ವಾಸ ಮಾಡೋದು, ಮುಂದೆ ನಮ್ಮ ಮಕ್ಕಳ ಭವಿಷ್ಯ ಏನು, ಮತ್ತು ನಮ್ಮ ಹೆಣ್ಣು ಮಕ್ಕಳನ್ನ ಮದುವೆ ಮಾಡ್ಕೊಳ್ಳೋಕೆ ಯಾರು ಬರಲ್ಲ ಇಲ್ಲಿಗೆ, ಮತ್ತು ನಮ್ಮ ಗಂಡು ಮಕ್ಕಳಿಗೆ ಹೆಣ್ಣು ಕೊಡಲ್ಲ. ಇನ್ನೂ ಮತ್ತೆ ನಮ್ಮ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಅಂತೂ.
ನಾವು ಊರು ಬಿಟ್ಟು ಹೋಗೋಕ್ಕೆ, ವರ್ಗಾವಣೆ ಹೋಗೋಕ್ಕೆ ನಾವು ತಯಾರಾಗಿದ್ದೇವೆ. ನಮಗೆ ವಾರ ಕಡೆ ಕೊಡ್ತೀವಿ ಅಂತೇಳಿ ಹೋಗಿ ಕರ್ಕೊಂಡೋಗಿ ಜಮೀನೆಲ್ಲ ನಾವು ನೋಡ್ಕೊಂಡು ಬಂದಿದ್ದೇವೆ. ಎಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ನಾವು ಮಾಡಬೇಕಾದ ರಿಕಾರ್ಡ್ ಪ್ಯಾಕೆಟ್ ಎಲ್ಲ ಮಾಡಿ ಕೊಟ್ಟಿದ್ದೇವೆ. ಈಗ ನಮ್ಮನ್ನು ಯಾರು ಗಮನಿಸ್ಕೊಳ್ಳಲ್ಲ. ಈಗ ನಾವು ಹೋಗಿ ತಯಾರಾಗಿ ನಾವೀಗ ನಮ್ಮನ್ನು ವರ್ಗಾವಣೆ ಮಾಡಿದ್ರೆ ಸಾಕು. ಈಗ ನೋಡು, ರೋಡ್ ಒಳಗೆ ನಮ್ಮ ಮೈಸೂರು ನಾವಲ್ಲಿ ನಿನ್ನೆ ಹೋಗಿ ಅಧ್ವಾನ ಪಟ್ಕೊಂಡ್ಬಂದು ಆನೆ ಭಯ ನೋಡಿ, ಸಂಜೆನಾಗ ಬಂದು ಆನೆ ಎಲ್ಲ ಎರಡು ಮೂರು ಸಾರಿ ಬಂದು ಬಂದು ಹೋಯ್ತು. ಇಲ್ಲಿ ನಾವು ಇರೋಕ್ಕಾಗಲ್ಲ, ನಮ್ಮನ್ನು ಬೇರೆ ಕಡೆ ವರ್ಗಾವಣೆ ಅರ್ಜೆಂಟ್ಗೆ ಮಾಡಿಕೊಡ್ಬೇಕು. ಅದನ್ನು ನಾವು ಸರ್ಕಾರನ ಕೇಳ್ತಾ ಇದ್ದೇವೆ. ಅಲ್ಲಿ ನಮಗೆ ಜಮೀನು ಇಲ್ಲಿ ನಾವು ಹುಣಸೆ ಮರ ಬಿಡ್ತೀವಿ, ಇನ್ನಿರ್ತಕ್ಕಂಥ ಮರ ಇರ್ತವೆ, ಅದೆಲ್ಲ ಗೌರ್ಮೆಂಟ್ಗೆ ದಾಖಲು ಕೊಡ್ತೀವಿ. ನಮ್ಗೆ ಅಲ್ಲಿ ನಮಗೆ ಪಟ್ಟ ಪಾಲ್ವಾಸೆ ನಮ್ಗೆ ಇಲ್ಲಿ ಯಾವ ಥರ ಪಟ್ಟ ಇರುತ್ತೋ ಅದರ ಅಂತ ನಮಗೆಲ್ಲ ರಿಕಾರ್ಡ್ ಮಾಡಿ ನಮ್ಮ ಕೈಲಿ ಕೊಟ್ಟಾಗ ನಾವು ಇಲ್ಲಿ ಜಮೀನು ಬಿಡ್ತೀವಿ. ಅವ್ರು ಪಟ್ಟ ಮಾಡಿ ನಮ್ಮ ಕೈಲಿ ಕೊಡಲಿಲ್ಲ ಅಂದಾಗ ನಾವು ಇಲ್ಲಿ ಬಿಡಕ್ಕೆ ತಯಾರಿಲ್ಲ. ನಮಗೆ ಸ್ವಲ್ಪ ಅನುಮಾನ ಸಹ, ನಮ್ಗೆ ಆಧಾರ ಮಾಡ್ಕೊಡ್ಬೇಕು ಅವರಲ್ಲಿ. ನಮಗಿಲ್ಲ ಆಧಾರ ಯಾವ ಥರ ಇರುತ್ತೋ ಅದರಂತ ನಮ್ಗೆ ಆಧಾರ ಕೊಡ್ಬೇಕಲ್ಲಿ.
ಎಲ್ಲರಿಗೂ ಸಮಸ್ಯೆಗೆ ಒಂದೇ ಪರಿಷ್ಕಾರ ಅಂದರೆ ಟ್ರಾನ್ಸ್ಲೊಕೇಶನ್. ಅವರೆಲ್ಲ ವಿಲೇಜ್ನಿ ಇನ್ನೊಂದು ಕಡೆ ಟ್ರಾನ್ಸ್ಲೊಕೇಟ್ ಮಾಡಿ ಅವ್ರಿಗೆಲ್ಲ ಮೂಲಭೂತ ಸೌಕರ್ಯ ಎಲ್ಲ ಕಲ್ಪಿಸಬೇಕು. ಹತ್ತು ಲಕ್ಷ central government N T C A ಕೊಡ್ತದೆ. ಅದಕ್ಕೆ ತಕ್ಕ ತಕ್ಕ ಒಂದು ಫೈವ್ ಕ್ರೋ ಫೈವ್ ಲ್ಯಾಕ್ಸ್ ಒಂದೊಂದು ಫ್ಯಾಮಿಲಿಗೆ, ಅಂದರೆ fifteen lakhs, ten lakhs from the central government, National Tiger Conservation Authority plan ಇದೆ. ಅದಲ್ಲದೆ ಸ್ಟೇಟ್ ಗೌರ್ಮೆಂಟ್ದಿಂದ ಫೈವ್ ಲ್ಯಾಕ್ಸ್ ಎಲ್ಲ ಸೇರ್ಕೊಂಡು ಫಿಫ್ಟೀನ್ ಲ್ಯಾಕ್ಸ್ ಒಂದೊಂದು ಫ್ಯಾಮಿಲಿಗೆ ಕೊಡ್ತಾ ಇದ್ದ ಕಾರಣ ಅದರಲ್ಲಿ ಅವ್ರಿಗೆ ಐದು ಎಕರೆ ಜಮೀನು ಕೊಡಬೇಕು. ಆ ಜಮೀನು ಕೊಟ್ಟದ್ದು ಒಂದು ಸ್ವಲ್ಪ ನಮಗೂ ತೊಂದರೆ ಇದೆ, ಅಷ್ಟು ಲ್ಯಾಂಡು ಸಿಗ್ತಾ ಇಲ್ಲ. ಇದಲ್ಲದೇ ಯಾವುದೋ ಫ್ಯಾಮ್ಲಿನೂ ಅವರು ಪಟ್ಟ ಅವರು ವಾಲಂಟ್ರಿಯಾಗಿ ನಾವು ಬೇರೆ ಕಡೆ ಸೆಟ್ಲ್ ಆಗಿದ್ದೀವಿ, ನಾವು ಬೆಂಗಳೂರಿನಲ್ಲಿದ್ದೀವಿ, ಮೈಸೂರಿನಲ್ಲಿದ್ದೀವಿ, ಬೇರೆ ಬೇರೆ ಕಡೆ ಇದ್ದೀವಿ, ನಾವು ಊರಿನಲ್ಲಿ ಇರಲ್ಲ ಅಂದರೆ ಅವ್ರಿಗೆ ಫಿಫ್ಟೀನ್ ಲ್ಯಾಕ್ಸ್ ಇಮಿಡಿಯೇಟಾಗಿ ಒಂದೊಂದು ಫ್ಯಾಮಿಲಿಗೆ ಕೊಡ್ತೀವಿ. ಸೊ ಅವರು ಅದು ತಗೊಂಡು ವಾಪಸ್ಸು ಅಲ್ಲಿ ಹೋಗ್ಬೋದು. ಈ ಎರಡು ಫ್ಯಾಮ್ಲೀಸ್ನಲ್ಲಿ ಎರಡನ್ನೂ ನಾವು ಬ್ಯಾಲೆನ್ಸ್ ಮಾಡಿ ಅಷ್ಟು ಜನಕ್ಕೆ ವಿಲೇಜಿನ ಒಂದು ಹೊಸ ವಿಲೇಜಿನ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ. ಮತ್ತು ಈ ಪ್ಯಾಕೇಜ್ ಒನ್ ನಲ್ಲಿನೂ ದುಡ್ಡು.
ನೋಡಿದ್ರಲ್ಲ, ಆ ಊರಿನ ಜನ ನಾವು ಆ ಒಂದು ಊರನ್ನ ಬಿಡ್ತೀವಪ್ಪ, ರೆಡಿ ಆಗಿದೀವಿ ಅಂತ ಹೇಳ್ತಾ ಇದಾರೆ. ಇನ್ನೂ ಒಂದ್ ಕಡೆ ಜಿಲ್ಲಾಧಿಕಾರಿಗಳು ಓಕೆ ಅಂತ ಹೇಳ್ತಾ ಇದಾರೆ. ಹಾಗೆ ಅರಣ್ಯ ಇಲಾಖೆಯವರು ಕೂಡ ನಾವು ಎಲ್ಲವೂ ಎಲ್ಲಾ ರೀತಿಯಾದಂತ ಸಪೋರ್ಟ್ ಅನ್ನ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ಅಸಲಿ ಕಾರಣ ಏನು, ಏನು ಪ್ರಾಬ್ಲಮೇ ಇಲ್ವಲ್ಲ ಅಂತ ನೀವು ಅನ್ಕೊಳ್ತಾ ಇರ್ಬೋದು. ಅಲ್ಲೇ ಇರೋದು ಪ್ರಶ್ನೆ, ಅದನ್ನ ನಿಮ್ಮ ಮುಂದೆ ಹೇಳ್ತೀನಿ ಏನ್ ಪ್ರಾಬ್ಲಮ್ ಅಂತ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಅಲ್ಲಿಗೆ ಎಲ್ರು ಕೂಡ ಶಿಫ್ಟ್ ಆಗಿ ಅಂತ ಹೇಳ್ತಾ ಇದ್ದಾರೆ. ಈ ಊರ್ನವರು ಕೂಡ ರೆಡಿ ಅಂತ ಹೇಳ್ತಾ ಇದ್ದಾರೆ. ಪ್ರಾಬ್ಲಮ್ ಇರುವಂತದ್ದು ಇವರಿಗೆ ನಮಗೆ ಇಷ್ಟೇ ಬೇಕು ಅಂತ ಈ ಊರ್ನವ್ರು ಕೇಳ್ತಾ ಇದ್ರೆ ಸರ್ಕಾರ ಮಾತ್ರ ಅಷ್ಟೆಲ್ಲ ಆಗೋದಿಲ್ಲ, ನಾವು ತೋರ್ಸಿರೋ ಕಡೆ ನೀವು ಇರ್ಬೇಕು, ಇಲ್ಲ ಅಂದ್ರೆ ಇಂತಿಷ್ಟು ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲೇ ಆ ಒಂದು ರಾಜಿ ಸಂಧಾನ ಮಾತ್ರ ಆಗ್ತಾನೆ ಇಲ್ಲ. ಈ ಸಮಸ್ಯೆಗೆ ಯಾವ ರೀತಿಯಾಗಿ ಜಿಲ್ಲಾಧಿಕಾರಿಗಳು ಬ್ರೇಕ್ ಹಾಕ್ತಾರೆ ಅನ್ನೋದನ್ನ ಮುಂದಿನ ಬುಲೆಟಿನ್ ಅಲ್ಲಿ ಅವ್ರನ್ನೇ ಸಂಪರ್ಕ ಮಾಡಿ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಅನ್ನ ನೀಡ್ತೀವಿ. ಇದು ಇವತ್ತಿನ ತ್ರೀ ಬಿಗ್ Breaking News. ಈಗ ಮುಂದೈತೆ ಮಾರಿ ಹಬ್ಬ ಪ್ರಸಾರ ಆಗುತ್ತೆ, ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.
One, two, three, big breaking.